ಸರ್, ತಮ್ಮ ಹೆಸರು?
ನನ್ನ ಹೆಸರು ಕೇಶವ್ ಕುಮಾರ್ ಅಂತ ಹೇಳಿ, ಬೆಂಗಳೂರು ಕರ್ನಾಟಕ ಹೈಕೋರ್ಟ್ ನ್ಯಾಯಾಲಯದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಸರ್, ಈಗ ನಿನ್ನೆಯಿಂದ ಮೂರು ಕಾನೂನುಗಳು ಜಾರಿ ಆಯ್ತು, Indian Penal Code and CrPC, Evidence Act. ಸ್ವಲ್ಪ ಚೇಂಜಸ್ ಆಯ್ತು. ಅದನ್ನ ನೋಡಿದಾಗ ನಿಮ್ಗೆ ಏನ್ಸುತ್ತೆ, ಓಕೆನಾ ಆರ್ not ಓಕೆನಾ?
ಓಕೆ not okay ಅನ್ನೋದು ಪ್ರಶ್ನೆ ಇಲ್ಲ. ಇದೆಲ್ಲ ವೆಲ್ಕಮಿಂಗ್ ಒಂದು ಮೂವ್ ಇದು. ನಮಗೆ ಒಂದು ಚೇಂಜಸ್ ಬೇಕಾಗಿದ್ದ ಕಾರಣ ಇದು ವೆಲ್ಕಮಿಂಗ್ ಮೂವ್ ಇದು. ಕೆಲವೊಂದು ಪ್ರೊಸೀಜರಲ್ ಲ್ಯಾಪ್ಸಸ್ಸು ಮತ್ತು ನಮ್ಮಲ್ಲಿ ಪ್ರಾಕ್ಟೀಸ್ ಮಾಡೋರಿಗೆ, ವಕೀಲರಿಗೆ ಕೆಲವೊಂದು ಕಾನೂನು ದುರ್ಬಲತೆಗಳೆಲ್ಲ ಇತ್ತು. There was short forms ಅಂತ ಹೇಳಿದ್ರು, ಅದೆಲ್ಲ ಓವರ್ಕಮ್ ಮಾಡಿದ್ದಾನೆ, ಹೊಸ ಆ್ಯಕ್ಟ್ ತಂದಿದ್ದಾರೆ. ಇದನ್ನ ಒಂದ್ಸತಿ ಬಳಕೆ ಆಗ್ಬೇಕು. ನಾವು ಒಂದು ವರ್ಷ 2 ವರ್ಷ ನಾವು ಹೊಸ ಗಾಡಿ ತೊಗೊಂಡಂಗೆ ಲೆಕ್ಕಾಚಾರ. ನಾವು ಗಾಡಿನ ಕರೆಕ್ಟಾಗಿ ಒಂದು ವರ್ಷ ಬಳಸೋ ತನಕ, ಒಂದು 3-4 ಸರ್ವಿಸ್ ಆಗೋ ತನಕ ಗೊತ್ತಲ್ಲ. ಸರ್ವಿಸ್ ಅಂದ್ರೆ ಏನು ಅಂತಂದ್ರೆ, ಇವಾಗ ಪುನಃ ನಮ್ಮ ಹೈಕೋರ್ಟು ಯಾವುದೇ ಆ್ಯಕ್ಟ್ ಬಂದ್ರೂ ಅದ್ಮೇಲೆ ಒಂದು ರೆಫರೆನ್ಸ್ ಅಥವಾ ರಿವ್ಯೂ ಅಂತ ಅಂದ್ಬಿಡಾಕ್ತಾರೆ. ಯಾವ್ದಾರ ಒಂದು ಎಲ್ಲರೂ ಕುಂದು ಕೊರತೆ ಇತ್ತು ಅಂತಂದ್ರೆ ಇಲ್ಲಿ ಏನಾರು ಒಂದು ರೆಕಮೆಂಡೇಶನ್ ಮಾಡ್ತಾರೆ ಪಾರ್ಲಿಮೆಂಟಿಗೆ. ಇವೆಲ್ಲ ನಡೆಯೋದಕ್ಕೆ ಒಂದು ವರ್ಷ ಆದ್ರೂ ಬೇಕಾಗತ್ತೆ, ಒಂದೊಂದು ವರ್ಷ 2 ವರ್ಷ. ಕುಂದು ಕೊರತೆ ಏನಿದ್ರು ಅದು ಕವರ್ ಆಗತ್ತೆ. ಸೊ ಯಾವುದೇ ಹೊಸ ಆ್ಯಕ್ಟ್ ಇದ್ರು ನಮ್ಗೆ ಏನು ಅಂತಂದ್ರೆ ವಕೀಲರಿಗೆ ಹಬ್ಬ ಇದಾಗಿ ಲೆಕ್ಕಾಚಾರ ಆಚರಿಸ್ಬೇಕು ನಾವು.
ಸ್ಟಡಿ ಮಾಡೋದು.
ಹಾಗಾಗಿ ಇದು ಪ್ರೊಸೀಜರಲ್ ಲಾ ಆದ ಕಾರಣ ನಮ್ಗೆ ಎರಡು ಆ್ಯಕ್ಟ್, ಪ್ರೊಸೀಜರಲ್ ಆ್ಯಕ್ಟು ಒಂದು IPCನ ರಿಪ್ಲೇಸ್ ಆಗಿರ್ತಕ್ಕಂಥ ಒಂದು ವಿಚಾರ. ವಕೀಲರಾಗಿದ್ಮೇಲೆ ನಾವು ಇದನ್ನ ಸಂಭ್ರಮ ಆಚರಿಸ್ಬೇಕು ಅನ್ನೋದು ನನ್ನ ಒಪಿನಿಯನ್, ನನ್ನ ಅಭಿಪ್ರಾಯ.
ಬಟ್ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಿದ್ರೆ, ಇಲ್ಲ ಇಲ್ಲ, ನಮ್ಮ ಯಾರ್ದು ಸ್ಟೇಟ್ ಅವ್ರದ್ದು ಒಪಿನಿಯನ್ ತಗೊಂಡಿಲ್ಲ, ಕೇಂದ್ರದವರು ಏಕಾಏಕಿ ಮಾಡ್ಬಿಟ್ಟಿದ್ದಾರೆ, ಇದನ್ನ ನಾವು ರಿಜೆಕ್ಟ್ ಮಾಡ್ತೀವಿ ಸ್ಟೇಟ್ ಗವರ್ಮೆಂಟ್ ಅವರು ಅಂತ ಹೇಳ್ತಾ ಇದ್ದಾರೆ.
ಕಾನೂನು ಒಂದು ಸತಿ ಅದನ್ನ ಆ್ಯಕ್ಟು ಅಥವಾ ಪಾರ್ಲಿಮೆಂಟಲ್ಲಿ ಬರಬೇಕು ಅಂತಂದ್ರೆ ಹಲವಾರು ಪ್ರೊಸೀಜರ್ಸ್ ಇದೆ, ಮತ್ತೆ ಕಮಿಟಿ ಮುಂದೆ ಅದು ಪ್ಲೇಸ್ ಆಗಿರುತ್ತೆ. ಮತ್ತೆ ಹಲವಾರು ಕಮಿಟಿನಲ್ಲಿ ಆಯುಕ್ತರಾಗಿರ್ತಕ್ಕಂಥ ಮೆಂಬರ್ಸ್ ಒಪಿನಿಯನ್ಸ್ ತೊಗೊಂಡಿರ್ತಾರೆ. ಪಾರ್ಲಿಮೆಂಟ್ನಲ್ಲಿ ಹೌಸ್ ಆಗಿದೆ. ಸೊ ಇದು ಪೊಲಿಟಿಕಲ್ ಒಂದು ಆ್ಯಂಗಲ್ ಕೊಡ್ತು ಅಂತಂದ್ರೆ ಅದು ನಮ್ಗೆ ಅದ್ರ ಬಗ್ಗೆ ಏನು ಮಾತಾಡೋಕ್ಕಲ್ಲ. ಹೇಗೆ ನಾವು ಪೊಲಿಟಿಷಿಯನ್ಸ್ ಅಲ್ಲ, ನಾವು ವಕೀಲರು. ವಕೀಲರಾದ ಕಾರಣ ವಕೀಲರ ಒಪಿನಿಯನ್ ಏನಿರಬೇಕು ಅಂತಂದ್ರೆ ಈ ರೀತಿ ಆಕ್ಟ್ ಬಂದಿದ್ರೆ ನಮಗೆ ತುಂಬಾ ವೆಲ್ಕಮಿಂಗ್ ಅಂತ ನಮ್ಮ ಅಭಿಪ್ರಾಯ. ಸಿದ್ದರಾಮಯ್ಯ ಅವ್ರಿಗೆಲ್ಲ ನಾವು ಕೌಂಟರ್ ಕೊಡೋ ಅಂತ ಪೊಲಿಟಿಷಿಯನ್ಸ್ ಅಲ್ಲ. ಹಾಗಾಗಿ ನಾವು ಅವ್ರ ಒಪಿನಿಯನ್ ನಾವು ಸರಿ ಅಥವಾ ತಪ್ಪು ಅಂತ ಹೇಳಕ್ ಬರಲ್ಲ. ಬಟ್ ದಿಕ್ ತಪ್ಪಿಸೋ ವಿಚಾರ ಏನು ಅಂತಂದ್ರೆ ಒಪಿನಿಯನ್ ತೊಗೊಳ್ದಲ್ಲೇ ಕಾನೂನು ಜಾರಿಗೆ ತಂದಿರೋದು ಅನ್ನೋದು ಅದು ಸುಳ್ಳು. ಖಂಡಿತ ಅದು ಮಾತ್ರ ಅದು ಕರೆಕ್ಟ್ ಒಪಿನಿಯನ್ ಅಲ್ಲ. ಅಕಸ್ಮಾತ್ ಅವ್ರೇನಾರು ಆ ಥರ ಸ್ಟೇಟ್ಮೆಂಟ್ ಕೊಟ್ಟಿತ್ತು ಅಂತಂದ್ರೆ it would have gone through due process of law ಅಂತ ಹೇಳ್ತೀವಿ. ಅಂತಂದ್ರೆ ಕಾನೂನು ಜಾರಿಗೆ ಬರ್ಬೇಕಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಅಪ್ರೂವಲ್ಸ್ ಏನಿದೆ, ಪಾರ್ಲಿಮೆಂಟ್ ಅಪ್ರೂವಲ್ಸು ಅದೆಲ್ಲ ತಗೊಂಡು ಜಾರಿಗೆ ಬಂದಿರೋದು. ಇವಾಗ ಏನಿದ್ರು ಅದು ಕೋರ್ಟು, ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಮಾತ್ರ ಅವ್ರು ಹೇಳ್ತಿರೋ ಅಂತ ವಿಚಾರನ ಹೇಳಕ್ ಸಾಧ್ಯತೆ ಇರೋದು. ಅವ್ರು ಹೇಳಿದ್ರೆ ಏನು ಉಪಯೋಗ ಇಲ್ಲ.
Thank you sir. Cut.
Welcome.